ಗೊತ್ತಿಲ್ಲ, ಭಗವದ್ಗೀತಾನೇ ಓದಬೇಕು. ಅವಾಗ ಹೆಂಗಿರುತ್ತೆ ನೋಡಿ, ಲೈಫ್ ನಿಜವಾಗ್ಲೂ ಗೇಮ್ ಆಗಿಬಿಡುತ್ತೆ. ಅಪ್ಲೈ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ನಿಮಗೆ. ಅವಾಗ ಅವಾಗ ಓದಿ ಅವಾಗ ಅಪ್ಲೈ ಮಾಡ್ಕೊಳ್ಳೋಕೆ ಆಗಲ್ಲ ಅವಾಗ. ಓಕೆ, ಆಮೇಲೆ ನಮ್ಮ ಒಂದು ಇದು ಪ್ರೇಯರ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಗ್ರ್ಯಾಟಿಟ್ಯೂಡ್ ಭಾಳ ಇಂಪಾರ್ಟೆಂಟ್. ನಾವು ಎಷ್ಟು ಸರಿ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳಿದ್ದೀವಿ? ಇಷ್ಟು ಫೆಸಿಲಿಟಿ ಕೊಟ್ಟಿದ್ದಾರಲ್ಲ, thank you ಅಂತ ಎಲ್ಲಿ ಹೇಳಿದ್ದೀವಿ ನಾವು? ಮನೇಲಿ, ಹೊರಗಡೆ ಬೇಡ, ನಮ್ಮ ಮನೇಲೇ ಯಾರಿಗೂ ಹೇಳಿಲ್ಲ ಇನ್ನೂ thanks, ಒಂದು ಸರಿನೂ ಹೇಳಿಲ್ಲ. ನಮಗೆ ಸಮಾಧಾನ ಸಿಗೋದು ಯಾವಾಗ ಗೊತ್ತಾ? ಥ್ಯಾಂಕ್ಫುಲ್ ಇದ್ದಾಗ. ಡಿಸೈರ್ಸ್ ಕಡಿಮೆ ಇರಬೇಕು, ಆಮೇಲೆ ಎಕ್ಸ್ಪೆಕ್ಟೇಷನ್ಸ್ ಝೀರೋ ಆಗಬೇಕು. ಅವಾಗ ನೀವೇ ಹ್ಯಾಪಿಯಾಗಿರ್ತೀರ. ಇವಾಗ ಹೆಂಗೆ ಕಾಲ ಇದೆ ಅಂದರೆ ಓನ್ಲಿ ಡಿಸೈರ್ಸ್, ಓನ್ಲಿ ಎಕ್ಸ್ಪೆಕ್ಟೇಷನ್ಸ್, ಎಲ್ಲ ಬರೀ ಅವೇ ಇರೋದು. ನಮ್ಮ ಕೈಲಿ ಏನಾಗುತ್ತೋ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಅದೆಲ್ಲ ಹೋಗಬೇಕು. ಪರ್ಸ್ನಾಲಿಟಿ ಡೆವಲಪ್ಮೆಂಟಲ್ಲಿ ಇವೆಲ್ಲ ಬರ್ತವೆ. ಆಮೇಲೆ ಮೆಡಿಟೇಷನ್ ಮಾಡ್ತೀವಲ್ಲ, ಪ್ರೇಯರ್, ಎಲ್ಲರೂ ಚೆನ್ನಾಗಿರಲಿ ಅಂತ ನಾವು ಪ್ರೇಯರ್ ಮಾಡಿದಾಗ ಫಸ್ಟ್ ನಾವು ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರ್ಬೇಕಂತ ಪ್ರೇ ಮಾಡಬಾರ್ದು. ಎಲ್ಲರೂ ಚೆನ್ನಾಗಿರಲಿ ಅಂದಾಗ ಫಸ್ಟ್ ನಾವು ಚೆನ್ನಾಗಿರ್ತೀವಿ. ಸೊ ಪ್ರೇಯರ್ ಆಲ್ಸೋ ಭಾಳ ಇಂಪಾರ್ಟೆಂಟ್. ನಾನು ಭಗವದ್ಗೀತೆ ಕ್ಲಾಸಲ್ಲಿ, ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್, ನಾನು ಭಗವದ್ಗೀತೆ ಶ್ಲೋಕಾಸಲ್ಲಿ. ಅದರಲ್ಲಿ ಒಬ್ಬರು ಆಶಾಕ್ಕ ಅಂತ ಇದ್ದಾರೆ. ನಾನು ಪ್ರೇಯರ್ ಏನು ಮಾಡುತ್ತೆ ಅಂತ ಹೇಳ್ತೀನಿ ನಾನು. ಅವರು ಹ್ಯಾಂಡಿಕ್ಯಾಪ್ಡ್ ಆ್ಯಕ್ಚುಲಿ. ಅವರು ಬಾಯಲ್ಲಿ ಕೃಷ್ಣ ಅನ್ನೋದು ಸಮೇತ ಕಷ್ಟನೇ ಅವ್ರಿಗೆ. ನಮಗೆ ಕಣ್ಣು, ಕಿವಿ, ಬಾಯಿ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಎಲ್ಲ ಚೆನ್ನಾಗೈತೆ. ನಾವು ಹೆಂಗೆ ಆ ಹೆಸರು ಹೇಳೋಕ್ಕೆ ನಾವು ಯೋಚನೆ ಮಾಡ್ತೀವಿ. ಅವರು ಆ ಕೃಷ್ಣ ಅನ್ನೋಕ್ಕಾಗಲ್ಲ ಅಂಥವ್ರು ಜಿಜ್ಞಾಸು ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದಾರೆ. ಜಿಜ್ಞಾಸು ಎಕ್ಸಾಮ್ ಅಂದರೆ ಏನಂದರೆ, ಈಗ ಒಂದು ಅಧ್ಯಾಯ ಇದೆ, ಎರಡು ಅಧ್ಯಾಯ ಹೇಳಿರ್ತಾರೆ ಬೈಹಾರ್ಟ್ ಮಾಡೋಕ್ಕೆ, ಕಂಠಸ್ಥಿ ಮಾಡೋಕ್ಕೆ. ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲೋ ಸೆಂಟ್ರಲ್ ಒಂದು ಶ್ಲೋಕ ಹೇಳಿದ್ರೆ ಹಿಂದೆಗಡೆ ಎರಡು ಶ್ಲೋಕ ಹೇಳ್ಬೇಕು, ಮುಂದೆಗಡೆ ಎರಡು ಶ್ಲೋಕ ಹೇಳ್ಬೇಕು. ಯಾವ್ದು ಕೇಳ್ತಾರೋ ಗೊತ್ತಿರಲ್ಲ. ಅವರು ಅದರಲ್ಲಿ 82 ಮಾರ್ಕ್ಸ್ ತೊಗೊಂಡಿದ್ದಾರೆ. ಅವರು ಹ್ಯಾಂಡಿಕ್ಯಾಪ್ ಆ್ಯಕ್ಚುಲಿ. ಅವರು ಕೃಷ್ಣ ಅನ್ನೋದು ಕಷ್ಟ, ಒಂದು ತಪ್ಪು ಹೇಳಲ್ಲ ಶ್ಲೋಕನ. ನಿಧಾನಕ್ಕಾದರೂ ಅಷ್ಟು ಚೆನ್ನಾಗಿ ಹೇಳ್ತಾರೆ. ನಮಗೆ ಹೆಂಗಾಗ್ತಿರುತ್ತೆ ಕ್ಲಾಸಲ್ಲಿ ಅಂದರೆ, ನಾವು ಯಾರೂ ಎಕ್ಸಾಮೇ ತಗೊಂಡಿಲ್ಲ. ಈಗ ಸ್ಟ್ರೆಸ್ ಆಗಲ್ಲ ಅಂತ ಹೇಳಿ.